ಹಾಯ್, ಹಲೋ, ನಮಸ್ಕಾರ. Welcome back to my channel. ಈ ವಿಡಿಯೋ ಯಾರು ನೋಡ್ತೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ. ಫ್ರೆಂಡ್ಸ್, ಇವತ್ತು ತಮ್ಮನೇಲಿ ನೋಡಿ ಏನು ಟಾಪಿಕ್ ಅಂತ ನಿಮ್ಗೆ ಅರ್ಥ ಆಗಿದೆ. ಇವತ್ತು ಅಡಿಕೆ ಗಿಡಗಳಿಗೆ ಯಾವ ರೀತಿ ಸುಣ್ಣ ಹೊಡೆಯೋದು ಅದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಇದೇನಪ್ಪ, ಅಡಿಕೆ ಗಿಡಗಳಿಗೆ ಆಲ್ರೆಡಿ ಸುಣ್ಣ ಹೊಡೆದಿಯಾನೆ, ಹಂಗಾರು ಮತ್ತೆ ಯಾವ್ದು ಸುಣ್ಣ ಹೊಡೆಯೋದು ಅಂತ ಹೇಳ್ತೀನಿ ಅನ್ಕೊಂಡ್ರೆ, ಫ್ರೆಂಡ್ಸ್, ಇಲ್ಲೇ ಇರೋದು ವಿಷಯ. ಇದನ್ನ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಅರ್ಥ ಆಗುತ್ತೆ. ಅಡಿಕೆ ಗಿಡಕ್ಕೆ ಸುಣ್ಣ ಹೊಡೆಯೋಕ್ಕೆ ಸುಣ್ಣನ ಯಾವ ರೀತಿ ಕಲಸ್ಕೋಬೇಕು, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೋಬೇಕು, ಮತ್ತು ಇದ್ರ ಬಗ್ಗೆ ಎಲ್ಲ ನಿಮಗೆ ಸಂಕ್ಷಿಪ್ತವಾದ ವಿವರ ಕೊಡ್ತೀನಿ. ಅಡಿಕೆ ಗಿಡಗಳಿಗೆ ಸುಣ್ಣ ಹೊಡೆದ್ರೆ ಏನು ಅನುಕೂಲ ಆಗುತ್ತೆ, ಹೊಡೆದೇ ಇದ್ದರೆ ಏನು ಅನಾನುಕೂಲ ಆಗುತ್ತೆ, ಅದರಿಂದ ಅಡಿಕೆ ಗಿಡಗಳಿಗೆ ಏನಾದ್ರು ತೊಂದರೆ ಆಗುತ್ತಾ, ಎಲ್ಲದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೀನಿ. ಯಾರು ಸ್ಕಿಪ್ ಮಾಡ್ದಂಗೆ ದಯವಿಟ್ಟು ಈ ವಿಡಿಯೋನ ಫುಲ್ ನೋಡಿ ಅಂತ ಕೇಳ್ಕೊಳ್ತಾ, ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ನಮ್ಮ ಅಡಿಕೆ ಗಿಡಗಳಿಗೆಲ್ಲ ಸುಣ್ಣ ಹೊಡೆದಿದ್ದೀನಿ ನಾನು. ಆದರೆ ಸುಣ್ಣ ಹೊಡೆದ ನಂತರ ಏನಾಗುತ್ತೆ ಅಂದರೆ, ನೋಡಿ ಇಲ್ಲಿ ಈ ಅಡಿಕೆ ಗಿಡಕ್ಕೆ ನಾವು ಆಲ್ರೆಡಿ ಸುಣ್ಣ ಹೊಡೆದಿದ್ವಿ. ನೋಡಿ, ಇದು ಒಂಬಳೆ ಗಿಡ ಗರಿ ಇದೆಯಲ್ಲ, ಇದು ಒಣಗಿ ಬಿದ್ದೋಗುತ್ತಾ, ನಂತರ ಈ ಜಾಗದಲ್ಲಿ ಸುಣ್ಣ ಇರೋದಿಲ್ಲ. ಅವಾಗ ಬಿಸಿಲು ಅಲ್ಲಿಗೆ ಬೀಳೋದ್ರಿಂದ ಅಲ್ಲಿ ಗಿಡ ಸ್ವಲ್ಪ ಡ್ಯಾಮೇಜ್ ಆಗ್ತಾ ಬರುತ್ತೆ. ನೋಡಿ, ಈ ಗಿಡದಲ್ಲಿ ತೋರಿಸ್ತೀನಿ. ಈ ಗಿಡದಲ್ಲಿ ಫುಲ್ಲು ಸುಣ್ಣ ಹೊಡೆದಿದ್ವಿ. ನಂತರ ಇದ್ರ ಗರಿ ಬಿದ್ದೋಗಿದೆ. ಬಿದ್ದೋ ನಂತರ ನೋಡಿ, ಇಲ್ಲಿಗೆ ಸೂರ್ಯನ ಶಾಖ ಹೊಡೆದು ಯಾವ ರೀತಿ ಕಪ್ಪಗಾಗಿದೆ ಅಂತ ಅಡಿಕೆ ಗಿಡ. ನೋಡಿ, ಈ ರೀತಿ ಆಗ್ತಾ ಬರ್ತವೆ. ನೋಡಿ, ಇದರಲ್ಲೂ ಒಂದು ಗರಿ ಬಿದ್ದು ಇದರಲ್ಲೂ ಸತ ಸುಣ್ಣ ಹೋಗಿದೆ. ಈ ರೀತಿ ಸಣ್ಣ ತೋಟಗಳಲ್ಲಿ ಈ ರೀತಿ ಆಗುತ್ತೆ, ದೊಡ್ಡ ತೋಟಗಳಲ್ಲಿ ಏನು ತೊಂದರೆ ಆಗೋದಿಲ್ಲ. ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಕಾಣ್ತಾ ಇದೆಯಾ? ನೋಡಿ, ಇಲ್ಲಿ ಗರಿಗಳೆಲ್ಲ ಒಣಗೋಗಿದೆ. ಈ ಗರಿಗಳಿಗೆಲ್ಲ ಸುಣ್ಣ ಹೊಡೆದಿರ್ತೀವಿ ನಾವು. ಈ ರೀತಿ ಆದಾಗ ಏನು ಮಾಡಬೇಕು ಅಂದರೆ, ಇನ್ನೊಂದು ಸಲ ಸುಣ್ಣನ ಕಲಸ್ಕೊಂಡು ಯಾವ್ಯಾವ ಗಿಡಗಳಿಗೆ ಹೋಗಿದೆಯೋ ಆ ರೀತಿ ಗಿಡಗಳಿಗೆ ಹೊಡೆಯೋದ್ರಿಂದ ನಂತರ ಸೂರ್ಯನ ಶಾಖ ಅಲ್ಲಿ ಬೀಳೋದಿಲ್ಲ, ಗಿಡಗಳಿಗೂ ಅನುಕೂಲ ಆಗುತ್ತೆ. ನ್ಯಾಚುರಲ್ ಆಗಿ ಸುಣ್ಣ ಹೊಡೆಯೋಕ್ಕೆ, ಒಂದು ಸುಣ್ಣದ ಮಿಶ್ರಣ ತಯಾರು ಮಾಡೋಕ್ಕೆ ಏನೇನು ಬೇಕಾಗುತ್ತೆ ಅನ್ನೋದನ್ನು ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕಲ್ಲು ಸುಣ್ಣ ಅಂತೇಳಿ. ಇದು ಒಂದು ಚೀಲ ಬಂದು 1000 ರೂಪಾಯಿಗೆ ಸಿಗುತ್ತೆ. ನೋಡ್ಕೊಳ್ಳಿ, ಸಂತೆಗಳೆಲ್ಲ ಸಿಗುತ್ತೆ. ಈ ರೀತಿ ಸುಣ್ಣ ಬಳಸೋದ್ರಿಂದ ಇದರಲ್ಲಿ ಅಧಿಕ ಕ್ಯಾಲ್ಶಿಯಂ ಇರುತ್ತೆ. ಕ್ಯಾಲ್ಶಿಯಂ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ವಿಡಿಯೋದಲ್ಲಿ ಮುಂದೆ ಹೇಳ್ತಾ ಹೋಗ್ತೀನಿ. ಹಾಗೆ ಇದು ಬೆಲ್ಲ, ವೇಸ್ಟ್ ಬೆಲ್ಲ ಇದು.
ವೇಸ್ಟ್ ಬೆಲ್ಲ ತಗೊಳ್ಳಿ. ಹಾಗೆ ನೋಡ್ತಿದ್ರಲ್ಲ ಮೈದಾ, ಮತ್ತು ಒಂದು ಬಕೆಟಲ್ಲಿ ನೀರು. ಇದರಲ್ಲಿ ನಾನು ಸ್ವಲ್ಪ ಗಿಡಗಳಿಂದ ಸಣ್ಣ ಪ್ರಮಾಣದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ದೊಡ್ಡ ಪ್ರಮಾಣದಲ್ಲೇ ಮಾಡಬೇಕು ಅಂದರೆ ನಂದೇ ಇನ್ನೊಂದು ವೀಡಿಯೋ ಇದೆ, ಅದರಲ್ಲಿ ಹೋಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಇಷ್ಟು ವಸ್ತುಗಳು ರೆಡಿ ಆದಮೇಲೆ ಮಿಶ್ರಣ ಯಾವ ರೀತಿ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾಯಿದ್ರೆ ಡ್ರಮ್ಮಿಗೆ ಮಾಡ್ಕೊಳ್ಳಿ. ಇದನ್ನು ಸಣ್ಣ ಪ್ರಮಾಣದಲ್ಲಿ ಮಾಡೋದ್ರಿಂದ ಬಕೆಟಲ್ಲಿ ಯಾವ ರೀತಿ ಮಿಶ್ರಣ ತಯಾರು ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಒಂದು ಬಕೆಟಲ್ಲಿ ಸ್ವಲ್ಪ ನೀರು ತೊಗೊಳ್ಳಿ, ಒಂದು ಕೋಲ್ ತೊಗೊಳ್ಳಿ. ಇದೇನಕ್ಕೆ ಅಂದರೆ ಚೆನ್ನಾಗಿ ತಿರುவோದಕ್ಕೆ. ಈ ಕೋಲಿಗೆ ನಂತರ ಫಸ್ಟ್ ಏನು ಮಾಡಿ, ಸ್ವಲ್ಪ ಬೆಲ್ಲ ಹಾಕಿ ನೋಡ್ಬೋದು. ಇದು ವೇಸ್ಟ್ ಬೆಲ್ಲ, ಇದು ಮಾಮೂಲಿ ಸಂತೆಗಳೆಲ್ಲ ಸಿಗುತ್ತೆ. ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಹಾಕೊಳ್ಳೋಣ. ನಂತರ ವೇಸ್ಟ್ ಬೆಲ್ಲ ಹಾಕಿದ ನಂತರ ಸ್ವಲ್ಪ ಮೈದಾ ಹಿಟ್ಟು ಹಾಕೊಳ್ಳೋಣ. ಇವೆರಡನ್ನೂ ಹಾಕಿದ ನಂತರ ಇವೆರಡನ್ನೂ ಸ್ವಲ್ಪ ಹೊತ್ತು ಚೆನ್ನಾಗಿ ಗುರಾಡಬೇಕು. ನೋಡ್ತಾ ಇದ್ದೀರಲ್ಲ ನೀವು. ಈ ಮಿಶ್ರಣ ಸ್ವಲ್ಪ ಚೆನ್ನಾಗಿ ಗೂರಾಡಿದ ನಂತರ ಬೆಲ್ಲ ಎಲ್ಲ ಪುಡಿ ಇರುತ್ತೆ. ನೀವು ಗಟ್ಟಿ ಬೆಲ್ಲ ತಗೊಂಡ್ರೆ ಸ್ವಲ್ಪ ಪುಡಿ ಮಾಡಿ ಹಾಕಿ, ಅವಾಗ ಬೇಗ ಕರಗುತ್ತೆ ನೀರಲ್ಲಿ. ಮೈದಾ ಹಿಟ್ಟು ಅಷ್ಟೇ, ಒಂದು 5 ನಿಮಿಷ ಗೂರಾಡಿದಂಕೆಲ್ಲ ಗಂಟು ಗಂಟೆಲ್ಲ ಕರಗುತ್ತೆ. ಈ ಕರಗಿದ ನಂತರ ನೀವೇನು ಮಾಡಬೇಕು ಅಂದರೆ, ಈ ಕಲ್ಲು ಸುಣ್ಣ ಇರುತ್ತಲ್ಲ, ಇದನ್ನು ನೀವು ನೀರಿಗೆ ಹಾಕ್ಬಿಡ್ಬೇಕು. ಈ ಸುಣ್ಣ ನೀವು ನೀರಿಗೆ ಹಾಕಿದ ತಕ್ಷಣ ಸುಣ್ಣ ನೀರಲ್ಲಿ ಕುದಿಯೋಕೆ ಆರಂಭಿಸುತ್ತೆ. ನೋಡಿ, ನೊರೆ ಎಲ್ಲ ಬರ್ತಾ ಇದೆ. ಸುಣ್ಣ ನೀರಲ್ಲಿ ಕುದಿಯುತ್ತೆ. ಕೈ ಹಾಕೋಕೆ ಹೋಗಬೇಡಿ, ಕೈಯಲ್ಲಿ ಗೂರಾಡಬೇಡಿ, ಒಂದು ಕೋಲಲ್ಲೇ ಗೂರಾಡಿ. ಸುಣ್ಣ ಹಾಕಿದ ನಂತರ ಒಂದು 10 ನಿಮಿಷ ಚೆನ್ನಾಗಿ ಅದು ಕುದಿದ ನಂತರ ಈ ರೀತಿ ಆಗುತ್ತೆ. ಈ ರೀತಿ ಆದ ನಂತರ ನೀವು ಒಂದು ಕೋಲ್ ತಗೊಂಡು ನೀಟಾಗಿ ಅದನ್ನು ಗೂರಾಡಬೇಕಾಗತ್ತೆ. ಕೆಳಗಿಂದ ಎಲ್ಲ ಗೂರಾಡ್ತಾ ಹೋದರೆ ಸುಣ್ಣ ಇದಾಗುತ್ತೆ. ಈಗ ನೋಡ, ಸುಣ್ಣ ಕಲಸೋದು ಯಾವ ರೀತಿ ಏನಾದರೂ ನೋಡ್ಕೊಂಡ್ರೆ, ಈಗ ಸುಣ್ಣನ ಏನೋ ಕುಡಿತಾರೆ ಅಂತ ಗೊತ್ತಾಯ್ತು ನಿಮಗೆ. ಸುಣ್ಣ ಸೂರ್ಯನ ಕಿರಣ ಡೈರೆಕ್ಟಾಗಿ ಅಡಿಕೆ ಗಿಡಗಳ ಬುಡಗಳಿಗೆ ಬೀಳೋದ್ರಿಂದ ಆ ಜಾಗದಲ್ಲಿ ಸುಟ್ಟು ಅಡಿಕೆ ಗಿಡ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಸುಣ್ಣ ಬಿಸಿಲನ್ನು ಎಳ್ಕೊಳ್ಳೋದಿಲ್ಲ, ಅದನ್ನು ರಿಫ್ಲೆಕ್ಟ್ ಮಾಡುತ್ತೆ. ಅದರಿಂದ ಸುಣ್ಣನ ಹೊಡಿತಾರೆ. ಸುಣ್ಣ ಹೊಡೆಯೋರು ಸುಣ್ಣ ಹೊಡಿತಾರೆ, ಅಥವಾ ಪೇಂಟ್ ಹೊಡೆಯೋರು ಪೇಂಟ್ನ ಹೊಡಿತಾರೆ. ಸುಣ್ಣ ಹೊಡೆಯೋದ್ರಿಂದ ಏನು ಅನುಕೂಲ ಇನ್ನೊಂದು ಅಂದರೆ, ಈ ಜಾಗದಲ್ಲಿ ನಾವು ಸುಣ್ಣ ಹೊಡೆದಿದ್ದೀವಿ, ಮಳೆಗಾಲದಲ್ಲಿ ಏನಾಗುತ್ತೆ, ಅಡಿಕೆ ಗಿಡದ ಮೇಲಿಂದ ಬಿದ್ದಂಥ ನೀರು ಇದರಿಂದ ಇಳಿಯೋದ್ರಿಂದ ಈ ಸುಣ್ಣ ನೀರ ಜೊತೆ ಕರಗಿ ಅಡಿಕೆ ಗಿಡಗಳು ಬುಡ ಸೇರುತ್ತೆ.
ಅಡಿಕೆ ಗಿಡದ ಬುಡ ಸೇರೋದ್ರಿಂದ ಆ ಸುಣ್ಣದಲ್ಲಿ ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ ಅಡಿಕೆ ಗಿಡದ ಬೇರುಗಳಿಗೂ ಕ್ಯಾಲ್ಸಿಯಂ ಅಂಶ ಸಿಗುತ್ತೆ. ನೀವು ಮಲೆನಾಡು ಸೈಡಲ್ಲಿ ನೋಡಿರ್ಬೋದು, ಕೆಲವರೆಲ್ಲ ಮಲೆನಾಡು ಸೈಡಲ್ಲಿ ಏನು ಮಾಡ್ತಾರೆ, ಸುಣ್ಣಗಳನ್ನ ತಗೊಂಡು ಅಡಿಕೆ ಗಿಡದ ಬುಡಗಳಿಗೆ ಹಾಕ್ತಾರೆ. ಅದೇ ರೀತಿ ಏನಾಗುತ್ತೆ, ನಾವಿಲ್ಲಿ ಸುಣ್ಣ ಹೊಡೆಯೋದ್ರಿಂದ ಸೂರ್ಯನಿಂದ ಪ್ರೊಟೆಕ್ಷನ್ನು ಸಿಗುತ್ತೆ. ನಂತರ ಮಳೆಗಾಲದಲ್ಲಿ ಆ ಸುಣ್ಣ ನೀರು ಜಾರಿ ನೀರು ಜೊತೆ ಸೇರಿ ಕೆಳಗೆ ಬೀಳೋದ್ರಿಂದ ಅಡಿಕೆ ಗಿಡದ ಬೇರಿಗೆ ಹೋಗುತ್ತೆ, ಬುಡಕ್ಕೆ ಹೋಗುತ್ತೆ. ಅನಂತರ ಹರಡೋದ್ರಿಂದ ಬೇರುಗಳಿಗೂ ಕ್ಯಾಲ್ಸಿಯಂ ಸಿಗುತ್ತೆ. ಅದರಿಂದ ಇದು ಒಂದು ರೀತಿ ಒಳ್ಳೆಯ ಅನುಕೂಲ ಆಗುತ್ತೆ. ಅದರಿಂದ ನೀವು ಅಷ್ಟೇ ಬೇಸಿಗೆ ಕಾಲದಲ್ಲಿ ಒಂದು 6ರಿಂದ 7 ವರ್ಷ ಆಗೋ ತನಕ ನಿಮ್ಮ ಅಡಿಕೆ ಗಿಡಗಳಿಗೆ ತಪ್ಪದೆ ಸುಣ್ಣ ಹೊಡೀರಿ. ಅಡಿಕೆ ಗಿಡಗಳು 2 ವರ್ಷ ಆದ ನಂತರ ಬಡ್ಡೆ ಬಿಡ್ತಾವಲ್ಲ, ಆ ಬಡ್ಡೆಗಳಿಗೆ ನೀವು ಸುಣ್ಣ ಹೊಡೆಗೆ ಶುರು ಮಾಡಿ. ಸಣ್ಣ ಅಡಿಕೆ ಗಿಡಗಳಿಗೆ ಕೆಲವ್ರು ಏನು ಮಾಡ್ತಾರೆ, ಎಲೆಗಳಿಗೆಲ್ಲ ಸುಣ್ಣನ ಸ್ಪ್ರೇ ಮಾಡ್ತಾರೆ. ಆ ರೀತಿ ಮಾಡೋದ್ರಿಂದ ಏನು ಅನುಕೂಲ ಆಗೋದಿಲ್ಲ. ಎಲೆಗಳಿಗೆ ಎಷ್ಟೇ ಬಿಸಿಲು ಬಿದ್ರೂ ಯಾವುದೇ ರೀತಿ ತೊಂದರೆ ಆಗಲ್ಲ. ಬುಡಗಳಿಗೆ ಬಿಸಿಲು ಬೀಳಬಾರ್ದು. ನೋಡ್ಬಾರ್ದು, ನೀವು ನೋಡಿ, ಈ ಬುಡ ಇದೆಯಲ್ಲ, ಈ ಬುಡಕ್ಕೆ ಬಿಸಿಲು ಬಿದ್ದರೆ ಮಾತ್ರ ತೊಂದರೆ. ಎಲೆಗಳಿಗೆ ಬಿದ್ದರೆ, ಬಿಸಿಲು ಬಿದ್ದರೆ ಅಲ್ಲಿಂದ ಅವು ಫೋಟೋಸಿಂಥಸಿಸ್ ಆಗಿ ದ್ಯುತಿ ಸಂಶ್ಲೇಷಣ ಕ್ರಿಯೆ ನಡೆಸ್ಕೊಂಡು ಅದರಿಂದನೂ ಗೊಬ್ಬರ ತಯಾರು ಮಾಡ್ತವೆ. ಅದರಿಂದ ಎಲೆಗಳಿಗೆ ಸುಣ್ಣ ಹೊಡಿಬೇಡಿ. ಈ ಥರ ಬಡ್ಡೆ ಬಿಟ್ಟಾಗ ಅಡಿಕೆ ಗಿಡದ ಬುಡಕ್ಕೆ ಸುಣ್ಣ ಗಿಡಗಳಿಗೆ ಯಾವ ರೀತಿ ಸುಣ್ಣ ಹೊಡೆಯೋದು, ಅದರಿಂದ ಉಪಯೋಗ ಏನು, ಸುಣ್ಣನ ಯಾವ ರೀತಿ ಕಲಸ್ಕೊಳ್ಳೋದು, ಇದೆಲ್ಲ ತಿಳ್ಕೊಂಡ್ರಿ. ನಂತರ ಈಗ ನೀವು ಸುಣ್ಣ ಹೊಡೆಯದೇ ಇದ್ದರೆ ಆಗುವಂಥ ಅನಾನುಕೂಲದ ಬಗ್ಗೆ ತಿಳಿಸ್ಕೋಬೋದು. ಈ ಅನಾನುಕೂಲತೆಗೆ ನಿಮಗೆ ತಿಳಿಸ್ಕೊಡೋಕ್ಕೆ ನಮ್ಮದೊಂದು ಫ್ರೆಂಡ್ ತೋಟ ಇದೆ. ಅಲ್ಲಿ ದೊಡ್ಡ ಒಂದು 15ರಿಂದ 20 ವರ್ಷ ಅಡಿಕೆ ತೋಟಗಳವು. ಆ ತೋಟದಲ್ಲಿ ಅವರು ಸಣ್ಣದಿದ್ದಾಗ ಸರಿಯಾಗಿ ಸುಣ್ಣ ಹೊಡೆದಿಲ್ಲ. ನಂತರ ಅವ್ರು ಏನು ಮಾಡಿದ್ದಾರೆ, ತೋಟದ ಸುತ್ತನೂ ಯಾವುದೇ ರೀತಿ ಪ್ರೊಟೆಕ್ಷನ್ ಥರ ತೆಂಗಿನ ಗಿಡಗಳಾಗಲಿ ಅಥವಾ ಸಿಲ್ವರ್ ಗಿಡಗಳು ಏನೂ ಹಾಕಿಲ್ಲ. ಅದರಿಂದ ಏನಾಗುತ್ತೆ, ಅಡಿಕೆ ಗಿಡಗಳು ಅವ್ರ ತೋಟದ ಅಡಿಕೆ ಗಿಡಕ್ಕೆ ಬಿಸಿಲೇನಾಗಿದೆ ಸಂಪೂರ್ಣವಾಗಿ ಡೈರೆಕ್ಟಾಗಿ ಬಿದ್ದು ಅಡಿಕೆ ಗಿಡಗಳು ಒಂದು 20ರಿಂದ ಒಂದು 30, ಹೆಚ್ಚು ಒಂದು 50 ಅಡಿಕೆ ಗಿಡಗಳು ಹಾಳಾಗಿದೆ. ಅದನ್ನು ನಿಮಗೆ ತೋರಿಸ್ತೀನಿ, ಯಾವ ರೀತಿ ಹಾಳಾಗಿದೆ, ಗಿಡಗಳು ಯಾವ ರೀತಿ ಆಗ್ತವೆ ಸುಣ್ಣ ಹೊಡಿದಂಗಿದ್ರೆ ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ.
ನೀವು ಅಡಿಕೆ ತೋಟ ಮಾಡೋರಾಗಿದ್ದರೆ ದಯವಿಟ್ಟು ಈ ಅಂಶಗಳನ್ನು ಗಮನದಲ್ಲಿ ಇಟ್ಕೊಳ್ಳಿ. ನೋಡಿ, ನೀವು 10ರಿಂದ 15 ವರ್ಷದ 20 ವರ್ಷದ ಅಡಿಕೆ ಗಿಡಗಳು ಈ ರೀತಿ ಸೂರ್ಯನ ಶಾಖಕ್ಕೆ ಹಾಳಾಗಿ ಗಿಡಗಳೆಲ್ಲ ಹೋದರೆ ನಿಮಗೆ ತುಂಬ ತೊಂದರೆ ಆಗುತ್ತೆ. ಅದರಿಂದ ನೀವೇನು ಮಾಡಬೇಕು ಅಂದರೆ, ಹೊಲದ ಸುತ್ತನೂ ತೆಂಗಿನ ಗಿಡಗಳನ್ನ ಅಥವಾ ಸಿಲ್ವರ್ ಗಿಡಗಳನ್ನ ಹಾಕಿ. ಸಿಲ್ವರ್ ಗಿಡಗಳು ಬೇಡ, ತೆಂಗಿನ ಗಿಡಗಳನ್ನೇ ಹಾಕಿ. ಇಲ್ಲಾಂದರೆ ಸೂರ್ಯನ ಕಿರಣಗಳು ಡೈರೆಕ್ಟಾಗಿ, ಅದು ಪೂರ್ವದಾಗಲಿ ಅಥವಾ ಪಶ್ಚಿಮದ್ದಾಗಲಿ, ಬಿಸಿಲು ಡೈರೆಕ್ಟಾಗಿ ಬುಡಗಳಿಗೆ ಹೊಡೆದ್ರೆ ನೋಡ್ಬೋದು ನೀವು ಯಾವ ರೀತಿ ಗಿಡಗಳು ಸೂರ್ಯನ ಶಾಖ ಬೀಳ್ತಾ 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 ಸ್ವಲ್ಪ ಸ್ವಲ್ಪನೇ ಸ್ವಲ್ಪನೇ ಡ್ಯಾಮೇಜ್ ಆಗಿ ನೋಡಿ ನೀವು ಈ ಗಿಡದಲ್ಲಿ ಅರ್ಧ ಗಿಡನೇ ಇಲ್ಲ, ಅರ್ಧಕ್ಕೆ ಅರ್ಧ ಹೋಗಿದೆ. ನಂತರ ಗೆದ್ದಲು ಹುಳನೂ ಅದರಲ್ಲಿ ಹತ್ತಿದೆ ನೋಡ್ಬೋದು. ಆ ರೀತಿಯಾಗಿ ಗಿಡ ಸಾಯುವಂಥ ಚಾನ್ಸಸ್ಗಳು ತುಂಬ ಇರ್ತವೆ ನೋಡಿ. ಇದೇ ರೀತಿಯಾಗಿ ಇದೊಂದು ಅಡಿಕೆ ಗಿಡ ಸಂಪೂರ್ಣವಾಗಿ ಹೋಗಿ ಮುರ್ಕೊಂಬಿದ್ದಿದೆ ನೋಡಿ. ಇಲ್ಲ ಅದಕ್ಕೆ ಬಿದ್ದರೆ ಗಿಡನೂ ಇಲ್ಲೇ ಇದೆ, ತೋರಿಸ್ತೀನಿ.
15ರಿಂದ 20 ವರ್ಷದ ಅಡಿಕೆ ಗಿಡಗಳು ನೋಡಿ, ಇದು ಕೂಡ ಅದೇ ರೀತಿಯಾಗಿ ಪೋಷಕಾಂಶಗಳು ಮೇಲೆ ಹೋಗಲ್ಲ, ಹೋಗ್ತಾ. ನೀವು ಕೂಡ ಬೇಸಿಗೆಗಾಲದಲ್ಲಿ ಸರಿಯಾದ ಸಮಯಕ್ಕೆ ನಿಮ್ಮ ಅಡಿಕೆ ತೋಟಕ್ಕೆ ಸುಣ್ಣ ಹೊಡೀರಿ, ಅಡಿಕೆ ಗಿಡಗಳನ್ನ ಸೂರ್ಯನಿಂದ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಇದಕ್ಕಿಂತ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಗಳನ್ನ ತೊಗೊಂಬರ್ತೀನಿ. ದಯವಿಟ್ಟು ನನ್ನ ವೀಡಿಯೋನ ಎಲ್ಲರೂ ನೋಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.